ಇವತ್ತು ನಾನು ನಿಮಗೆ ಒಂದು ಕೂಷ್ಮಾಂಡ ರಸಾಯನ ಅನ್ನುವಂತಹ ಆಯುರ್ವೇದ ಅಡಿಗೆ Gastritisಗೆ ಉಪಯೋಗವಾಗುವಂಥದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕೂಷ್ಮಾಂಡ ರಸಾಯನಕ್ಕೆ ಬೇಕಾಗುವ ಸಾಮಗ್ರಿಗಳು: ತುರಿದ ಬೂದುಗುಂಬಳ, ಬೆಲ್ಲದ ಪುಡಿ, ತುಪ್ಪ, ಡ್ರೈ ಫ್ರೂಟ್ಸ್, ಏಲಕ್ಕಿ ಪುಡಿ,
ಸೊ ಕೂಷ್ಮಾಂಡ ರಸಾಯನ. ಸೊ ಕೂಷ್ಮಾಂಡ ರಸಾಯನಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು.
ತುರಿದಂಥ ಬೂದುಗುಂಬಳಕಾಯಿ. ಸೊ ಇಲ್ಲಿಗ ಒಂದು ಕಪ್ಪು ತುರಿದ ಬೂದುಗುಂಬಳಕಾಯಿನ ಹಿಡ್ಕೊಂಡಿದ್ದೇನೆ ನಾನು. ಇದನ್ನ ಕಡಿಮೆ ಉರಿನಲ್ಲಿ ನಿಧಾನಕ್ಕೆ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಬೂದುಗುಂಬಳಕಾಯಿಗೆ ಇನ್ನೊಂದು ಹೆಸರಿದೆ ಆಯುರ್ವೇದದಲ್ಲಿ, ಏನು ಅಂತಂದ್ರೆ ವಲ್ಲಿ ಫಲ ಅಂತ, ಅಂದ್ರೆ ಕ್ರೀಪರ್ ವೆಜಿಟೇಬಲ್ ಅಂತ ಹೇಳ್ತೀವಿ. ಈ ಬಳ್ಳಿಲಿ ಬೆಳೆಯೋ ತರಕಾರಿಗಳಲ್ಲಿ ಒಂದು ಪ್ರಮುಖವಾದಂತಹ ತರಕಾರಿ ಅಂತಾನೆ ಹೇಳ್ಬೋದು. ಯೂಶಲಿ ನಮ್ಮ ಅಡಿಗೆನಲ್ಲಿ ನಾವು ಕಾಯಿ ಪಲ್ಯ ಅಂತ ಹೇಳ್ತೀವಿ. ಯಾವುದೇ ತರಹದ ಪಲ್ಯ ಮಾಡ್ಬೇಕು ಅಂದ್ರೆ ಕಾಯಿ ಪಲ್ಯ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಈ ಕಾಯಿಯಿಂದ ಕೊನೆ ಆಗುತ್ತಲ್ಲ ಹೆಸರು, ಬೂದುಗುಂಬಳಕಾಯಿ, ಸೋರೆಕಾಯಿ, ಹೀರೆಕಾಯಿ, ಪಡವಲ್ಕಾಯಿ, ಗೋರಿಕಾಯಿ, ಈ ಥರ ಕಾಯಿಗಳನ್ನ ನಾವು ದಿನನಿತ್ಯ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಅದರಲ್ಲೂ ಈ ಬೂದುಗುಂಬಳಕಾಯಿ ಏನಿದೆ ಇದು ಹಲವಾರು, ಈಗ ನೀವು ಅರ್ಚನಾ ಅವರು ಹೇಳ್ದಾಗೆ ನಮ್ಮ ಹೊಟ್ಟೆನಲ್ಲಿ ಸಲ ಹಲವಾರು ಆರ್ಗನ್ಗಳಿದೆ. ಕಿಡ್ನಿ ಇದೆ, ಲಿವರ್ ಇದೆ, ಬೈಲ್ ಡಕ್ಟ್ ಇದೆ. ಇದೆಲ್ಲದಕ್ಕೂ ಉಪಯೋಗವಾಗುವಂತಹ ಒಂದು ಪ್ರಮುಖವಾದ ತರಕಾರಿನೇ ಈ ಬೂದುಗುಂಬಳಕಾಯಿ. ಇದು ನೀರು ಅಂದ್ರೆ ಬೂದುಗುಂಬಳಕಾಯಲ್ಲಿ ನೀರಿನ ಅಂಶ ತುಂಬಾ ಜಾಸ್ತಿ ಇರೋದ್ರಿಂದ ಆ ನೀರು ಆವಿ ಆಗೋವರೆಗೂ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಬೇಕಾಗತ್ತೆ. ಒಂದು ವೇಳೆ ಈಗ ರಸಾಯನದಲ್ಲಿ ಈಗ ನಾವು ಇಂಗ್ರೀಡಿಯೆಂಟ್ ತೋರಿಸ್ದೆ ಬೆಲ್ಲನ ಯೂಸ್ ಮಾಡ್ತೀವಿ. ಬೆಲ್ಲ ಇಷ್ಟ ಆಗಲ್ಲ ಅನ್ನೋರು ಕಲ್ಸಕ್ಕರೆನ ಸಮೇತ ಯೂಸ್ ಮಾಡ್ಬೋದು. ಒಂದ್ ವೇಳೆ ನನಗೆ ಡಯಾಬಿಟಿಸ್ ಇದೆ, ಕಲ್ಸಕ್ಕರೆನೂ ಯೂಸ್ ಮಾಡೋಕ್ಕಾಗಲ್ಲ, ಬೆಲ್ಲನೂ ಯೂಸ್ ಮಾಡೋಕ್ಕಾಗಲ್ಲ ಅಂತಂದ್ರೆ ವರಿ ಬೇಡ. ಇದರಲ್ಲಿ ಇಷ್ಟು ನೀರಿನ ಅಂಶ ನಿಮಗೆ ಕಾಣಿಸ್ತಿದೆ ಅಲ್ಲ, ಸೊ ಆ ನೀರಿನ ಅಂಶನ ಅಂತಂದ್ರೆ ಇದು ತುರಿದಾಗ ತುರಿದು ನೆಕ್ಸ್ಟ್ ಅದನ್ನ ಹಿಂಡಿದ್ರೆ ನಿಮಗೆ ಒಂದು ಗ್ಲಾಸ್ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಸಿಗುತ್ತೆ. ಆ ನೀರನ್ನ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಮತ್ತಿನ್ನೊಂದು, ನಮ್ಮ ಪೇಷಂಟ್ ಬಂದಾಗ ನಾವಂದ್ರೆ ಈಗ ಥೈರಾಯ್ಡ್ ಇತ್ತು ಅಂದ್ರೆ ಹೂಕೋಸ್ ಬೇಡ, ಎಲೆಕೋಸ್ ಬೇಡ ಅಂತ ಹೇಳ್ತೀವಿ.
ಬೇಡ ಅಂತ
ಅದೇ ಕಾಲ್ ನೋವೆಲ್ಲ ಇತ್ತು ಅಂದ್ರೆ ಭೂಮಿ ಒಳಗಡೆ ಬೆಳೆದಿರೋ ಆಲೂಗಡ್ಡೆ ಬೇಡ ಅಂತೆಲ್ಲ ಹೇಳ್ತೀವಿ. ನಾವೆಲ್ಲೂ ಬಳ್ಳಿ ತರಕಾರಿ ಬೇಡ ಅಂತ ಎಲ್ಲೂ ಹೇಳಲ್ಲ ಅಲ್ವಾ?
ಹೇಳಿ. ಈಗ ಕಿಡ್ನಿ ಸ್ಟೋನ್ ಇರ್ಬೋದು ಅಥವಾ ಹೆಪಟೋಮೆಗಾಲಿ ಇರ್ಬೋದು, ಆ ಟೈಮಲ್ಲಿ ಸಮೇತ ನಾವು ಈ ಕೂಷ್ಮಾಂಡ ಅಂತಂದ್ರೆ ಬೂದುಗುಂಬಳಕಾಯಿನ ನಾವು ತಗೊಳಕ್ ಹೇಳ್ತೀವಿ. ಇದ್ರ ಜ್ಯೂಸ್ ಇರ್ಬೋದು, ಹಾಗೆ ಇದ್ರ ಸಿಪ್ಪೆನ ನೀವು ಬಿಸಾಡ್ಬೇಕಂತನೂ ಇಲ್ಲ, ಆ ಸಿಪ್ಪೆ ಚಟ್ನಿ ಸಮೇತ ನೀವು ಮಾಡ್ಕೊಳ್ಬೋದು. ಹಾಗೆ ಬೀಜ ಏನಿದೆ ಆ ಬೀಜದ್ದು ಸಮೇತ ಪೇಸ್ಟ್ ಮಾಡಿಕೊಂಡು ನೀವು ಆ ಪೇಸ್ಟನ್ ಸಮೇತ ದಿನ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಏನಿದೆ ಅದು ಸಮೇತ ಇದರಿಂದ ದೂರ ಆಗ್ತಾ ಬರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ಕಾಯಿಲೆಗೆ ಕಾರಣ ಏನು ಅಂತ ನಾವು ತಿಳ್ಕೊಂಡ್ರೆ ಆ ಕಾಯಿಲೆನ ವಾಸಿ ಮಾಡ್ಕೊಳ್ಳೋದು ತುಂಬ ಸುಲಭ. ಸೊ ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮೊದಲನೇ ಕಾರಣ ಏನು ಅಂತಂದರೆ ಟೈಮ್ ಸರಿಯಾಗಿ ಊಟ ಮಾಡದೇ ಇರುವಂಥದ್ದು. ಈ ಟೈಮ್ ಸರಿಯಾಗಿ ಊಟ ಮಾಡದೇ ಇರೋದಕ್ಕೆ ಕಾರಣಗಳೇನು? ಒಂದು, ಸಾಮಾನ್ಯವಾಗಿ ಈಗಿನ ಯಂಗ್ಸ್ಟರ್ಸ್ ಎಲ್ಲ ಮಾಡೋದೇನು ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಕೆಲಸ ಮಾಡೋದು, ಆಮೇಲೆ ಶನಿವಾರ ಮತ್ತು ಭಾನುವಾರ ಎಷ್ಟೊತ್ತಿಗಾಗುತ್ತೆ ಅಷ್ಟು ಲೇಟಾಗಿ ಎದ್ದೇಳೋದು. ಹನ್ನೆರಡು ಗಂಟೆ ಆದರೂ ಆಯಿತು, ಒಂದು ಗಂಟೆ ಆದರೂ ಆಯಿತು, ಬೆಳಿಗ್ಗೆ ತಿಂಡಿ ತಿನ್ನೋದಿಲ್ಲ. ಮಧ್ಯಾಹ್ನ ಯಾವಾಗಲೂ ಒಂದು ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಊಟ ಮಾಡುವಂಥದ್ದು, ಆಮೇಲೆ ರಾತ್ರಿ ತುಂಬ ಲೇಟಾಗಿ ಊಟ ಮಾಡಿ ಮಲಗುವಂಥದ್ದು, ಈ ಥರದ ಅಭ್ಯಾಸನ ಇಟ್ಕೊಂಡಿರ್ತೀರಿ. ಇನ್ನು ಸೋಮವಾರದಿಂದ ಶುಕ್ರವಾರದವರೆಗೂ ಆಫೀಸ್ಗೆ ಹೋಗಬೇಕು ಅಂತ ಹೇಳಿ ಕರೆಕ್ಟಾಗಿ, ಅಂದರೆ ಬೆಳಿಗ್ಗೆ ಎಷ್ಟೋ ಸಲ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡೋರು ಇದ್ದಾರೆ, ಹಾಗೆ ಮಧ್ಯಾಹ್ನ ಏನೋ ಒಂದು ಕ್ಯಾಂಟೀನಲ್ಲಿ ಊಟ, ಹಾಗೆ ರಾತ್ರಿ ಹೊತ್ತು ಏನೋ ಒಂದು ಸ್ವಲ್ಪ ಹೊರಗಡೆ ಬರ್ತಾ ಸ್ನ್ಯಾಕ್ಸ್ ತಿಂದ್ರೋ ಅಥವಾ ಇನ್ನೇನೋ ತಿಂದ್ರೋ ಅಂತ ಹೇಳಿ ಮತ್ತೆ ರಾತ್ರಿ ಊಟ ಮಾಡದೇ ಇರೋವಂಥ ಅಭ್ಯಾಸ, ಈ ಥರದ ಅಭ್ಯಾಸದಿಂದ ಖಂಡಿತ ಈ ಗ್ಯಾಸ್ಟ್ರಿಕ್ ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ. ಗ್ಯಾಸ್ಟ್ರಿಕ್ ಅಂತಂದ್ರೆ ಯಾವುದೋ ದೊಡ್ಡ ಕಾಯಿಲೆ ಅಂತ ಹೆದರ್ಕೊಳ್ಳೋದೇನಿಲ್ಲ. ಈ ಸ್ಟಮಕ್ ಏನಿದೆ ಆ ಸ್ಟಮಕ್ ಲೈನಿಂಗಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಈ ಬಾಯಲ್ಲಿ ಹುಣ್ಣಾಗತ್ತಲ್ಲ, ಅದೇ ಥರ ನಿಮ್ಮ ಸ್ಟಮಕ್ ಒಳಗಡೆ ಹುಣ್ಣಾಗುತ್ತೆ ಅಥವಾ ಏನಾದರೂ ಸ್ವಲ್ಪ ಇನ್ಫ್ಲಮೇಷನ್ ಆಗುತ್ತೆ, ಅದನ್ನೇ ಗ್ಯಾಸ್ಟ್ರಿಕ್ ಅಂತ ಕರೆಯೋದು. ಈಗ ಇದು ಬೂದ್ಗುಂಬಳಕಾಯಿ ಬೆಂದಿದೆ, ಇದಕ್ಕೆ ಬೆಲ್ಲ ಹಾಕೋಣ.
ಈಗಂತೂ ಎಲ್ಲದಕ್ಕೂ ಸಿಹಿ ಅಂತಂದ್ರೆ ಸಕ್ಕರೆ ಆಗೋಗಿದೆ ಅಲ್ವಾ? ಅದು ಸುಲಭವಾಗಿ ಸಕ್ಕರೆ ಪುಡಿ, ಸಕ್ಕರೆ ಎಲ್ಲ ಸಿಗುತ್ತೆ. ಈ ಬೆಲ್ಲ ಅನ್ನೋದು ಉಪಯೋಗಿಸೋದೇ ಕಡಿಮೆ ಆಗಿದೆ. ಬೆಲ್ಲ ಅಂತಂದ್ರೂ ಕೂಡ ಈಗ ಆ ತಾಳೆ ಬೆಲ್ಲ ಅದನ್ನ ಹೆಚ್ಚಾಗಿ ಕೂಡ ಉಪಯೋಗಿಸೋಕೆ ಶುರು ಮಾಡಿದ್ದಾರೆ ಈ ನಡುವೆ.
ಈ ತಾಳೆ ಬೆಲ್ಲಕ್ಕೂ ನಾರ್ಮಲಾಗಿ ಸಿಗೋ ಬೆಲ್ಲಕ್ಕೂ ಏನು ವ್ಯತ್ಯಾಸ?
ಈ ತಾಳೆ ಬೆಲ್ಲ ತಾಳೆ ಬೆಲ್ಲ ಒಳ್ಳೇದಲ್ಲ ಅಂತಲ್ಲ, ಆದ್ರೆ ಬೆಲ್ಲ ಅನ್ನೋದೇ ಸ್ವಲ್ಪ ದೇಹದಲ್ಲಿ ನಮ್ಗೆ ಉಷ್ಣಾಂಶ ಹೆಚ್ಚು ಮಾಡುತ್ತೆ. ಪಿತ್ತ ಹೆಚ್ಚಾಗುವಷ್ಟು ಅಲ್ಲ, ಆದ್ರೆ ನಮ್ಮ ದೇಹಕ್ಕೆ ಇರುವಂತ ಆಹಾರನ ಜೀರ್ಣಶಕ್ತಿ ಹೆಚ್ಚು ಮಾಡುವಂಥದ್ದು. ಆದ್ರೆ ಈ ತಾಳೆ ಬೆಲ್ಲ ಉಷ್ಣಾಂಶನ ಅಧಿಕವಾಗಿ ಹೆಚ್ಚು ಮಾಡುತ್ತೆ. ಸೊ ಹಾಗಾಗಿ ತಾಳೆ ಬೆಲ್ಲ ನೀವು ಪ್ರತಿನಿತ್ಯ ತಗೋತಾ ಹೋದ್ರೆ, ಅಥವಾ ಈಗಾಗ್ಲೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋವಂಥವ್ರು ತಾಳೆ ಬೆಲ್ಲ ತಗೊಂಡ್ರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋವಂಥವ್ರು ಬೆಲ್ಲ ಇಲ್ಲ ಕಲ್ಲು ಸಕ್ಕರೆ, ಸಕ್ಕರೆ ಅಲ್ಲ ಕಲ್ಲು ಸಕ್ಕರೆ, ಇದನ್ನ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಆ ಉಪಯೋಗ ಆಗ್ತಾ ಹೋಗುತ್ತೆ.
ಈ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದಕ್ಕೆ ಮತ್ತೊಂದು ಕಾರಣ ಏನು ಅಂದರೆ ಪಿತ್ತ ಜಾಸ್ತಿ ಮಾಡುವಂಥ ಆಹಾರ ಪದಾರ್ಥಗಳನ್ನು ನಾವು ತಿನ್ನೋದು. ಸೊ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ ಈ ಕಾಫಿ ಟೀ ಎಲ್ಲ ಏನಿದೆ ಪಿತ್ತ ಜಾಸ್ತಿ ಮಾಡುತ್ತೆ ಅಂತ. ಹಾಗೆ ಈಗ ಹಸಿ ಮೆಣಸಿನ್ಕಾಯಿ ಮತ್ತು ದೊಣ್ಣೆ ಮೆಣಸಿನ್ಕಾಯಿ, ಈ ದಪ್ಪ ಮೆಣಸಿನ್ಕಾಯಿ ಖಾರ ಇಲ್ಲ ಅಂತ ಹೇಳ್ಬಿಟ್ಟು ಅದರದ್ದೇ ಪಲ್ಯ ಎಲ್ಲ ಮಾಡ್ತಾರೆ ಎಷ್ಟೋ ಸಲ. ಏನಾಗುತ್ತೆ, ಈ ಹಸಿ ಮೆಣಸಿನ್ಕಾಯಿ ಎಷ್ಟು ನಮ್ಮ ಬಾಡಿನಲ್ಲಿ ಹೀಟನ್ನು ಕ್ರಿಯೇಟ್ ಮಾಡುತ್ತೆ ಅಷ್ಟೇ ಹೀಟನ್ನು ಈ ದೊಣ್ಣೆ ಮೆಣಸಿನ್ಕಾಯಿ ಏನಿದೆ ಅದೂ ಸಮೇತ ಹೀಟನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಪಿತ್ತ ಜಾಸ್ತಿ ಮಾಡುವಂಥ ಯಾವುದೇ ಆಹಾರ ಪದಾರ್ಥಗಳನ್ನು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕಡಿಮೆ ಯೂಸ್ ಮಾಡಿ. ಪಿತ್ತ ಕಡಿಮೆ ಮಾಡುವಂತಹ ಒಂದು ಇಂಗ್ರೀಡಿಯೆಂಟಲ್ಲಿ ಈ ಏಲಕ್ಕಿ ಕೂಡ ಒಂದು. ಸೊ ಈ ಪಿತ್ತ ಕಡಿಮೆ ಮಾಡಲಿ ಅಂತಲೇ, ಗ್ಯಾಸ್ಟ್ರಿಕ್ಗೆ ಉಪಯೋಗ ಆಗಲಿ ಅಂತಲೇ ಈ ಏಲಕ್ಕಿನ ಒಂದು ಸ್ವಲ್ಪ ಕಲ್ಸಕ್ಕರೆ ಜೊತೆ ಸೇರಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಈ ರಸಾಯನಕ್ಕೆ ಈಗ ಸೇರಿಸೋಣ.
ಕೂಷ್ಮಾಂಡ ರಸಾಯನ ಬೆಂದಿದೆ. ಸೊ ಇದನ್ನು ಇಳಿಸ್ಕೊಂಡು ಡ್ರೈ ಫ್ರೂಟ್ಸನ್ನ ತುಪ್ಪದಲ್ಲಿ ಹುರಿದು ಈಗ ಹಾಕೋಣ. ಪಿತ್ತ ಕಡಿಮೆ ಮಾಡೋ ಆಹಾರಗಳಲ್ಲಿ ಇದು ತುಪ್ಪ ಅನ್ನೋದು ಬಹಳ ಮುಖ್ಯವಾದದ್ದು. ಸೊ ನಾನು ಆವಾಗಲೇ ಹೇಳ್ದಾಗೆ ಮೌತ್ ಅಲ್ಸರ್ ಯಾವ ಥರ ಆಗಿರುತ್ತೋ ಅದೇ ಥರ ಸ್ಟಮಕಲ್ಲಿ ಸಮೇತ ಅಲ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಈ ಮೌತ್ ಅಲ್ಸರ್ ಆದಾಗ ನಾವು ಯಾವ ಥ ಏನು ಹೇಳಿ ಏನು ಮಾಡ್ತೀವಿ, ತುಪ್ಪನ ಒಂದು ಸ್ವಲ್ಪ ಹಚ್ಕೊಳ್ಳಿ, ಉರಿ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಲ್ವ. ಸೊ ಅದೇ ಥರ ಹೊಟ್ಟೆಗೂ ಸಮೇತ ನಾವು ತುಪ್ಪ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಈ ಡ್ರೈ ಫ್ರೂಟ್ಸನ್ನ ತುಪ್ಪದಲ್ಲಿ ಈಗ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಕೂಷ್ಮಾಂಡ ರಸಾಯನ ಈಗ ರೆಡಿ ಇದೆ.